ನಮಸ್ಕಾರ, ನಾನು Krishna Sulakhe. Netsurf company ಟಾನಿಕನ್ನು ಬಳಸಿರ್ತಕ್ಕಂಥ ಇವತ್ತು ನಮ್ಮ ರೈತರ ಹೊಲಕ್ಕೆ ಬಂದೀವಿ. ಇದು ಊರು ಯಾವುದಂದ್ರೆ ಚಿಚ್ಕಂಡಿ, ನಮ್ಮ ಮುಧೋಳ ತಾಲೂಕಿನ ಚಿಚ್ಕಂಡಿ ಬಿ ಕೆ ಊರಿಗೆ ನಾವು ಬಂದೀವಿ.
ಚಿಂಚಖಂಡಿ ಬಿಕೆ
ಇಲ್ಲೇ ಶಿವು ಹಿರೇಮಠ ಅಂತೇಳಿ ಗುರುಗಳಿಗೆ ನಾವು ನೆಟ್ಸರ್ಪದ ಟಾನಿಕ್ ಕೊಟ್ಟಿದ್ವಿ. ಅವರ ಟಾನಿಕ್ ಬಳಸ್ಯಾರ. ಮತ್ತು ಈ ಕಬ್ಬು ಎಷ್ಟು ತಿಂಗಳಿಗೆ ಕಟಾವಾಗೈತಿ, ಕಬ್ಬು ಯಾವುದು ಮತ್ತು ಅದು ಎಷ್ಟು ಟನ್ ಇಳುವರಿ ಬಂದೈತೆ ಅನ್ನೋದನ್ನ ನಾವು ಗುರುಗಳಿಗೆ ಕೇಳ್ತೀವಿ. ಗುರುಗಳ ನಮಸ್ಕಾರ ರೀ. ಇದು ಕಬ್ಬು ಯಾವ್ದು ರೀ?
ಇದು S N K one double three seven four.
S N K one double three seven four. ಗುರುಗಳ, ಎಷ್ಟು ತಿಂಗಳಿಗೆ ಕಬ್ಬು ಕಟಾವಾಗೈತಿ? ಎಂಟು ತಿಂಗಳಿಗೆ. ಎಂಟು ತಿಂಗಳಿಗೆ ಕಬ್ಬು ಕಟಾವಾಗೈತೆ ರೀ. S N K one double three seven four ತಳಿ. ಎಷ್ಟು ಟನ್ ಆಗೈತೆ ಗುರುಗಳ ಟೋಟಲ್?
ಇದು ಎಂಬತ್ತು.
ಎಂಬತ್ತು ಟನ್ ರೀ. ಅಂದ್ರೆ ಬೀಜಕ್ಕೆ ಹೋಗೈತೆ ರೀ, ಬೀಜಕ್ಕೆ ಹೋಗೈತೆ ರೀ.
ಅದು ಒಂದು ಎಕರೆ.
ನೆಟ್ಸರ್ಫ್ ಟಾನಿಕ್ ಇದಕ್ಕೆ ನೀವು ಎಷ್ಟು ಸಲ ಡ್ರಂಚಿಂಗ್ ಮಾಡೀರಿ, ಸ್ಪ್ರೇ ಮಾಡಿರಿ?
ಎರಡು ಸಲ ಡ್ರೆಂಚಿಂಗ್ ಮಾಡೀನಿ ರೀ, ಎರಡು ಸಲ ಸ್ಪ್ರೇ ಮಾಡೀನಿ.
ಎರಡು ಸಲ ಡ್ರಂಚಿಂಗ್, ಎರಡು ಸಲ ಸ್ಪ್ರೇ.
ಸ್ಪ್ರೇ.
ಇದಕ್ಕೆ ರಾಸಾಯನಿಕ ಗೊಬ್ಬರ ಅದು ರೀ?
ರಾಸಾಯನಿಕ ಭಾಳ ಕಡಿಮೆ. ಗಳೆ ಮಾಡೋ ಒಂದು
ತಳಗೊಬ್ಬರ ಅದು ರೀ?
ತಗೊಬರೋ ಹೋಗೋದೇ ಇಲ್ಲ.
ತಳಗೊಬ್ಬರ ಹಾಕಿಲ್ಲ ರೀ. ಗಳೆ ಮಾಡೋ ಹೊತ್ನ್ಯಾಗ
ಗಳೆ ಮಾಡೋತ್ನಾಗ ಒಮ್ಮೆ ರೀ.
ಎಷ್ಟು ಚೀಲ ಹಾಕಿರಿ?
ನಾಲ್ಕು ಚೀಲ.
ನಾಲ್ಕು ಚೀಲ ಹಾಕಿ ಅದು ಅಷ್ಟೇ. ಮತ್ತೆ ಒಟ್ಟು ಎರಡು ತಿಂಗಳದಾಗ ನಾಲ್ಕು ಚೀಲ ಅಟ
ಅಷ್ಟೇ. ಎಂಟು ಎಂಟು ಹಾಂ.
ಟೋಟಲ್ ಎಂಟು ತಿಂಗಳದಾಗ ತಳಗೊಬ್ಬರ ಹಾಕ್ಲಾರ್ದ ಇದನ್ನು ಕಬ್ಬು ಅಂದ್ರೆ ನಾವು ಈ ಕಬ್ಬಿಗೆ ಸ್ಟಾರ್ಟಿಂಗ್ಲಿಂದ ಪ್ರಾಡಕ್ಟ್ ಯೂಸ್ ಮಾಡ್ಸಾಕ್ತಿದ್ವಿ ರೀ. ಟೋಟಲ್ ಎಂಟು ತಿಂಗಳದಾಗ ಇವರು ಲಾಸ್ಟ್ ಅಂದ್ರೆ ಗಳೆ ಮಾಡುವ ಹೊತ್ನ್ಯಾಗ ಒಮ್ಮೆ ಏನು ಗೊಬ್ಬರ ಹಾಕ್ಯಾರ, ಸಾಲು ಏರ್ಸೋ ಹೊತ್ನ್ಯಾಗ ನಾಲ್ಕು ಚೀಲ ಅದ ಅಷ್ಟೇ ಕರೆ. ಈಗ ಟೋಟಲ್ ಇದನ್ನು ನೋಡ್ಬೋದು ನಾವು, ಕಟಾವು ಆಗೈತಿ. ಕಟಾವಾಗಿ ಈಗ ಒಂದು ತಿಂಗಳಾಗೈತಿ. ಟೋಟಲ್ ಎಂಬತ್ತು ಟನ್ ಇಳುವರಿ ಬಂದೈತೆ ಅಂತ ಹೇಳ್ತಾರೆ. ಅಷ್ಟಕ್ಕಷ್ಟು ಕಬ್ಬು ಬೀಜಕ್ಕೆ ಹೋಗೈತಿ. ಗುರುಗಳದ್ದು ಇನ್ನೂ ಅಷ್ಟು ಕಬ್ಬು ಆ ಕಡೆ ಕಟಾವು ಆಗಾಕತೈತಿ. ಸೊ ರೈತರಿಗೆ ನಾವು ಏನು ಹೇಳ್ತೀವಿ ಅಂದ್ರೆ ಒಂದು ಒಳ್ಳೆ ರಿಸಲ್ಟ್ ಬರ್ತೈತಿ.
ಹಲೋ, ಹೇಳಿ.
ಆ ಕಾರಣಕ್ಕೆ ನೆಟ್ಸರ್ಫ್ ಟಾನಿಕನ್ನು ನೀವು ಬಳಸ್ರ ಅಂತ ಹೇಳ್ತೀನಿ.
ಹೇಳ್ರಿ.
ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ಹಾಂ, ಹೇಳ್ರಿ ಮೇಡಮವ್ರೆ, ಏನು ರೀ?